ತುಂಬ ಚೆನ್ನಾಗಿದೆ. ಎಲ್ಲ ಲವರ್ಸ್ ಬಂದು ನೋಡುವಂಥ ಸಿನಿಮಾ ಇದು. ಕಂಟೆಂಟ್ ತುಂಬ ಚೆನ್ನಾಗಿದೆ. ನಮ್ಮ ಅಭಿಮಾನಿಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಗುರುಗಳಾದಂಥ ಕಾಶಿನಾಥ್ ಅವ್ರ ಮಗ ಸೇಮ್ ಟೇಟ್ ಅದೇ ಥರ ಕಾಣ್ತಾ ಇದ್ದಾರೆ. ನಮ್ಗೆ ತುಂಬ ಖುಷಿ ಆಯಿತು. ಎಲ್ಲ ಲವರ್ಸು, ಕಾಲೇಜ್ ಹುಡುಗ ಹುಡುಗಿರು ಸಿನಿಮಾ ನೋಡಬೇಕಂದ್ರೆ ಸಿನಿಮಾ ಬಂದು ನೋಡಬೇಕು, ಕಡೆವರೆಗೂ ನೋಡಿ ಎಂಜಾಯ್ ಮಾಡಬೇಕು. ತುಂಬ ಚೆನ್ನಾಗಿದೆ. ನನ್ನ ಸಿನಿಮಾ ಇದೆ ಮಿಸ್ಟರ್ ಅಂಡ್ ಮಿಸಸ್ ಮನ್ಮಥ. ನಮ್ಮ ಗುರುಗಳಾದಂಥ ನಮ್ಗೆ ಆಶೀರ್ವಾದ ಮಾಡಿದರು. ಇದು ಸ್ವಪ್ನ ಥಿಯೇಟ್ರಲ್ಲಿ 25ನೇ ವಾರ ಓಡಿತು. ಇದೇ ಸಿನಿಮಾ ಅದೇ ಥರ ಓಡಲಿ.
ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ನಮಸ್ಕಾರ. ಈ ಒಂದು ನಮ್ಮ ಸಿನಿಮಾ Soori Loves Sandhya ಅನ್ನೋ ಸಿನಿಮಾ ಇವತ್ತು ಗುರುವಾರ ವಿಶೇಷವಾಗಿ ರಾಯರ ಹುಟ್ಟುಹಬ್ಬದ ದಿನ ರಿಲೀಸ್ ಆಗಿದೆ. ದಯವಿಟ್ಟು ಎಲ್ಲ ಕನ್ನಡ ಕಲಾಭಿಮಾನಿಗಳು ಚಿತ್ರಮಂದಿರಗಳಿಗೆ ಬಂದು ನಮ್ಮ ಸಿನಿಮಾ ನೋಡಿ ನಮ್ಮ ಸಿನಿಮಾನ ಯಶಸ್ವಿಗೊಳಿಸಬೇಕಂತೇಳಿ ಕೇಳ್ಕೊತೀನಿ. ನನ್ನೊಂದು ಪಾತ್ರ ಚಿಟ್ಟೆ ಅನ್ನೋ ಪಾತ್ರ ತುಂಬ ಅದ್ಭುತವಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಮತ್ತು ನಾವು ಹೇಳ್ಕೊಂಡಂಗೆ ಕ್ಲೈಮ್ಯಾಕ್ಸ್ ಅಂತೂ ಉಪೇಂದ್ರ ಸರ್ ಹೇಳ್ದಂಗೆ ಕ್ಲೈಮ್ಯಾಕ್ಸ್ ಹೃದಯ ಕಿತ್ತು ಬರುತ್ತೆ ಅಂತ ಹೇಳಿದರು. ಸೊ ಅದೇ ರೀತಿಯಲ್ಲಿ ಕ್ಲೈಮ್ಯಾಕ್ಸ್ ನೋಡ್ತಾ ಇದೆ, ಹೃದಯ ಕಿತ್ತು ಬರ್ತಾ ಇದೆ, ಆಡಿಯನ್ಸ್ ಕಣ್ಣಲ್ಲಿ ನೀರು ಬರ್ತಾ ಇದೆ. ಸೊ ಪ್ಲೀಸ್ ಎಲ್ಲ ಕನ್ನಡ ಕಲಾಭಿಮಾನಿಗಳಲ್ಲಿ ನಾನು ಕೇಳ್ಕೊಳೋದಿಷ್ಟೇ, ದಯವಿಟ್ಟು ಎಲ್ಲ ಚಿತ್ರಮಂದಿರಗಳಿಗೆ ಬಂದು ನಮ್ಮ ಸಿನಿಮಾ ನೋಡಿ, ನಮ್ಮ ಸಿನಿಮಾನ ಗೆಲ್ಲಿಸಿ ಕನ್ನಡ
ಚೆನ್ನಾಗಿ ಮಾಡಿದ್ದಾರೆ. ಒಂದು ಏನು ಮೆಸೇಜ್ ಕೊಡಬೇಕು ಈ ನಮ್ಮ Karnataka ಜನತೆಗೆ ಕೊಟ್ಟಿದ್ದಾರೆ. ಮತ್ತು ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಫ್ಯಾಮಿಲಿ ಬಂದು ನೋಡಬೇಕು. Super super super.
ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡಬೇಕು, ಎಲ್ಲ ಒಟ್ಟಿಗೆ ಬನ್ನಿ, ಹೌಸ್ಫುಲ್ ನೋಡಿ. Thank you.
ಎಲ್ಲರೂ ನಮಸ್ಕಾರ. ತುಂಬ ಒಳ್ಳೆ ಸೂಪರ್ ಆಗಿದೆ ಲವ್ ಸ್ಟೋರಿ. ಕ್ಲೈಮ್ಯಾಕ್ಸ್ ಅಂತೂ ಡೈರೆಕ್ಟರ್ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಎಲ್ಲರೂ ಜನ ಬಂದು ಆಶೀರ್ವಾದ ಮಾಡಬೇಕು. ತುಂಬ ಸೂಪರ್ ಆಗಿದೆ ಸರ್, ಬೊಂಬಾಟಾಗಿದೆ ಸ್ಟೋರಿ.
ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಹೊಸೂರಿಂದ ಬಂದಿರೋದು ಸಿನಿಮಾ ಒಳ್ಳೆ ಚೆನ್ನಾಗಿದೆ. ಎಲ್ಲ ಬಂದು ನೋಡಿ, ಒಳ್ಳೆ ಚೆನ್ನಾಗಿದೆ.
ಜನ ನೋಡಿ ಹೇಳ್ಬೇಕು, ಜನ ನೋಡಿ ಹೇಳ್ಬೇಕು, ಜನ ನೋಡಿ ಹೇಳ್ಬೇಕು.
ಬನ್ನಿ ಬನ್ನಿ ಬನ್ನಿ, ಆಡಿಯನ್ಸ್ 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 ಬನ್ನಿ ಬನ್ನಿ, ಆಡಿಯನ್ಸ್ ಆಡಿಯನ್ಸ್ ಬನ್ನಿ ಬನ್ನಿ ಸರ್, ಬನ್ನಿ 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 ಕಡೆ
ಚೆನ್ನಾಗಿದೆ ಸರ್, ಸಖತ್ತಾಗಿದೆ ಲವ್ ಸ್ಟೋರಿ, ಚೆನ್ನಾಗಿದೆ.
ಈಗಿನ ಪ್ರೀತಿಸುವಂತ ಜೋಡಿಗಳಿಗೆ ಏನ್ ನೋಡ್ತೀರಿ?
ಚೆನ್ನಾಗಿದೆ, ಬಂದು ನೋಡ್ಬೇಕಂತ ಹೇಳ್ತೀವಿ ಸರ್. ಸೂಪರ್ ಆಗಿದೆ.
ಕುಟುಂಬ ಸಮೇತವಾಗಿ ಬಂದು ನೋಡಿ ಖುಷಿ ಪಡೋ ಒಂದು ಮೂವಿ ಅಂದರೆ ಸೂರ್ಯ ಲವ್ ಸಂಧ್ಯಾ. ಒಳ್ಳೆ ಮೂವಿ, ಒಳ್ಳೆ ಮ್ಯೂಸಿಕ್ಕು, ಒಳ್ಳೆ ಬ್ಯಾಕ್ಗ್ರೌಂಡ್, ಒಳ್ಳೆ ಸ್ಟೋರಿ, ಒಳ್ಳೆ ಡೈಲಾಗು, ಸೂಪರ್ ಸೂಪರ್ ಸೂಪರ್.
ಬಹಳ ಚೆನ್ನಾಗಿದೆ ಮೂವಿ. ದಯವಿಟ್ಟು ಕನ್ನಡದವರು ಇಂಥ ಮೂವಿನ ಗೆಲ್ಲಿಸ್ಬೇಕು.
ತೆಗಿಬೇಕು.
ಡೈರೆಕ್ಟರ್ ರಾಜ್ ಯಾದವ್ ತುಂಬ ಭಾಳ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ 20 ಮಿನಿಟ್ಸ್ ಕ್ಲೈಮ್ಯಾಕ್ಸ್ ಏನಿಟ್ಟಿದ್ದಾರೆ, ಅಭಿಮನ್ಯು ಕಾಶಿನಾಥ್ ಅವರು ಆ ಮಾಲೆ ಏನು ಹಾಕೊಂಡಿದ್ದಾರಲ್ಲ, ಅವರು ನಮ್ಮ ಪ್ರಕಾರ ದೇವರವ್ರ ಮೈ ಮೇಲೆ ಬಂದೆ ಆ ನಟನೆ ಮಾಡಿದ್ದಾರೆ ಸರ್. ಭಾಳ ತುಂಬ ಚೆನ್ನಾಗಿದೆ.
ಇದು ಫಸ್ಟ್ ಮೂವಿ ಅಲ್ಲ ಸರ್, ಇನ್ನ ಮುಂದೆ ಒಳ್ಳೊಳ್ಳೆ ಮೂವಿಗಳು ಬರಲಿ. ಈ ಥರ ಒಂದು ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಬರಬೇಕು. ಹೊಸಬ್ರಾದ್ರೂ ಒಳ್ಳೆ ಒಂದು ಅಭಿಪ್ರಾಯ ಮೂಡಿಸಿ ಒಂದು ಆಲೋಚನೆ ಒಳಗೆ ಒಂದು ತೆಗ್ದಿದಾರಲ್ಲ, ಸಮಾಜಕ್ಕೆ ಏನು ಮೆಸೇಜ್ ಕೊಡಬೇಕು ಆ ಮೆಸೇಜ್ನ ಕ್ಲೈಮ್ಯಾಕ್ಸ್ ಅಲ್ಲಿ ಕರೆಕ್ಟಾಗಿ ಎಂಡ್ ಮಾಡಿ ಕೊಟ್ಟಿದ್ದಾರೆ. Super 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 sir.
Background music ಎಲ್ಲ ತುಂಬ ಭಾಳ ಚೆನ್ನಾಗಿದೆ ಸರ್. ಬಟ್ ಏನು ಅಂದರೆ ದಯವಿಟ್ಟು ದಯವಿಟ್ಟು ಕನ್ನಡದವ್ರು ಬಂದು ಗೆಲ್ಸಿ ಸರ್ ಫಿಲಮ್ನ. Thank you sir.
ಒಂದ್ಸತಿ ಬಂದು ನೀವು ನೋಡಿದ್ರೆ ಲೈಕ್ ತುಂಬಾ ಚೆನ್ನಾಗಿದೆ.
ಮೂವಿ ಮಾತ್ರ ಮಸ್ತಾಗೈತೆ. ಲಾಸ್ಟ್ 15 ನಿಮಿಷ ಅಂತೂ ಕಣ್ಣೀರು ಹಾಕೊಂಡ್ ಬರ್ತೀರಾ, ಅಷ್ಟು ಮಸ್ತಾಗೈತೆ. ಅಭಿಮನ್ಯು ಸರ್ ಅಂತೂ ಮಸ್ತಾಗಿ ಆಕ್ಟ್ ಮಾಡವ್ರೆ. ಮ್ಯೂಸಿಕ್ ಅಂತೂ, ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತೂ ಬೆಂಕಿ, ಕೈ ಮೈ ಮೈ ರೋಮಾಂಚನ ಆಗ್ಬಿಡುತ್ತೆ, ಹಂಗೈತೆ.
ಹೇಗಿದೆ ಮೇಡಮ್ ಸಿನಿಮಾ? ತುಂಬಾ ಚೆನ್ನಾಗಿದೆ ಸರ್. ಲಾಸ್ಟ್ ಕ್ಲೈಮ್ಯಾಕ್ಸ್ ಮಾತ್ರ ಹಾರ್ಟ್ ಟಚಿಂಗ್ ಆಗಿದೆ. ಎಲ್ಲರೂ ಬಂದು ಒಂದ್ಸತಿ ನೋಡಿ. ಲವ್ ಸ್ಟೋರಿ ಅಂದ್ರೆ ಏನು, ಲೈಕ್ ಎಲ್ಲರೂ ಇದು ಮಾಡ್ತಾರೆ, ದುಡ್ಡು ಅದು ಇದು ಅಂತಾರೆ, ಬಟ್ ಪ್ಯೂರ್ ಲವ್ ಸ್ಟೋರಿ ಅಂದ್ರೆ ಹೇಗಿರುತ್ತೆ ಒಂದ್ಸತಿ ಬಂದು ನೋಡಿ ಎಲ್ಲರೂ. Thank you.
Ma'am, Kashinath ಅವ್ರ ಮಗ ಆಕ್ಟಿಂಗ್ ಎಲ್ಲ ಹೇಗೆ?
ತುಂಬಾ ಚೆನ್ನಾಗಿದೆ ಸರ್. ಅವ್ರ ಕಾಶಿನಾಥ್ ಮಗ ಅಂದ್ರೆ ಲೈಕ್ ನಮ್ಗೆ ಏನೋ ಒಂಥರ ಕ್ರೇಜ್, ಬಂದು ನೋಡ್ಬೇಕು ಅಂತ. ಲೈಕ್ ಒಂದ್ಸತಿ ಬಂದು ಎಲ್ಲರೂ ನೋಡಿ, ತುಂಬಾ ಚೆನ್ನಾಗಿದೆ.
ಮ್ಯಾಮ್, ಇವಾಗ ನಡೀತಿರೋ ಕರೆಂಟ್ ಇಶ್ಯೂ ಬಗ್ಗೆ, ಇವಾಗ ನಡೀತಿರೋ ಕರೆಂಟ್ ಇಶ್ಯೂ ಬಗ್ಗೆ ಎಲ್ಲ ಮಾತಾಡಿದ್ದಾರೆ ಮೂವಿಲಿ.
ಸಾರಿ?
ಸೊ ಅದನ್ನ ನೋಡಿ ನಿಮ್ಗೆ ಹೇಗೆ?
ಇಲ್ಲ ಸರ್, ಹಂಗೇನಿಲ್ಲ. ಒಂದ್ಸತಿ ಕನ್ನಡ ಸಿನಿಮಾ ಅಂತ ಅಂದಮೇಲೆ ಎಲ್ಲ ನಾವೇ ಪ್ರೋತ್ಸಾಹ ಮಾಡಬೇಕು. ಒಂದ್ಸತಿ ಬಂದು ಎಲ್ಲ ನೋಡಿದ್ಮೇಲೆ ಸಿನಿಮಾ ಏನು ಅಂತ ಗೊತ್ತಾಗುತ್ತೆ. ಫಸ್ಟ್ ನೋಡಿದ್ರೆ ತಾನೇ ಸಿನಿಮಾ ಹೇಗೆ ಅಂತ ಗೊತ್ತಾಗೋದು. ಬಂದು ಒಂದ್ಸತಿ ಎಲ್ಲರೂ ನೋಡಿ.
ಎಷ್ಟೋ ಜನ ಪ್ರೀತಿ ಮಾಡೋರು ಮನೆಗೆ ತಿಳ್ಕೊಂಡು ಮನೆಗೆ ಹೇಳಕ್ಕಾಗ್ದೇ ಈ ಥರ ನರ್ಕ ಅನ್ಕೊಳ್ತಾರೆ. ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಪ್ರೀತಿ ಬಗ್ಗೆ ಅಂದ್ರೆ ಒಂದ್ಸತಿ ಪ್ರೀತಿ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಬಂದು ಈ ಸಿನಿಮಾನ ನೋಡಿ. ಪ್ರೀತಿ ಅಂದ್ರೆ ಏನು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. Thank you.
Sir, ಈ ಕಡೆ ಬಂದ್ಬಿಡಿ, ಅದು ಬ್ಲೀಚ್ ಹೊಡೆಯೋದಿದೆ.
Sir, Soori Loves Sandhya cinema ನೋಡಿದೆ. ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಮೇಕಿಂಗ್ ಇರ್ಬೋದು, ಸಾಂಗ್ ಇರ್ಬೋದು, ಒಂದು ಮೆಸೇಜ್ ಇದೆ. ಅದು ಸಿನಿಮಾ ಟೈಟ್ಲ್ ಇರೋಂಗೆ ಅದು ಲವ್ ಸ್ಟೋರಿ. ಅದು ಪ್ರತಿಯೊಬ್ಬರಿಗೂ ಮನಸ್ಸಲ್ಲಿ ಅಥವಾ ಅವರ ಜೀವನದಲ್ಲಿ ನಡೆಯುವಂಥದ್ದು. ಆದರೆ ಪ್ರೀತಿ ಮಾಡಿದ್ರೆ ಏನಾಗುತ್ತೆ, ಅದೆಲ್ಲ ನೆಗೆಟಿವ್ ಪಾಸಿಟಿವ್ ಸರ್ವಸಾಮಾನ್ಯ. ಆದರೆ ಈ ಸಿನಿಮಾದಲ್ಲಿ ಒಂದು ಮೆಸೇಜ್ ಇದೆ, ಖಂಡಿತ ಎಲ್ಲರೂ ನೋಡಬೇಕು. ಆದರೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ತುಂಬ ಬೇಜಾರಾಯಿತು. ಹಾಗಾಗಿ ಮುಂದೆ ಕಂಟಿನ್ಯೂ ಮಾಡ್ಬೋದು. ಅವ್ರ ಲವರ್ಸು ಏನಾದರೂ ಅವಳದು ತುಂಬ ಸಮಸ್ಯೆ ಇರ್ತಾಳೆ, ಅದಕ್ಕೆ ಹೀರೋ ಬಂದು ಏನಾದ್ರು ಅವ್ರಿಗೆ ಸಮಸ್ಯೆನ ಬಗೆಹರಿಸ್ತಾರ ಅಥವಾ ಅವರು ಅಂದ್ಕೊಂಡಿಗೆ ಆ ಲವ್ ಸಕ್ಸಸ್ ಆಗುತ್ತಾ ಇಲ್ವ ಅನ್ನೋದೇ ಈ ಸಿನಿಮಾದ ಪ್ಲಸ್ ಪಾಯಿಂಟು. ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ಅದಕ್ಕೆ ಎಂಡಿಂಗ್ ಇಟ್ಟಿದ್ದಾರೆ. ಆ ಕ್ಲೈಮ್ಯಾಕ್ಸ್ ಅಂತೂ ಚೆನ್ನಾಗಿದೆ. ಮುಂದೆ ಏನಾಗುತ್ತೆ ಅನ್ನೋದು ಭಾಗ ಸೆಕೆಂಡು ಬಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಅನ್ನೋ ಅನ್ಕೊಂಡು ಸರ್. ತುಂಬ ಚೆನ್ನಾಗಿದೆ ಸಿನಿಮಾ, ತುಂಬ ಇಷ್ಟ ಆಯಿತು.
ದೊಡ್ಡವ್ರು ಏನು ಕೇಳ್ತಾರೆ, ಏನು ಮಾಡಬಾರ್ದು ಅನ್ನೋದು ಈ ಫಿಲಮ್ ನೋಡಿದ್ರೆ ತಿಳ್ಕೊಬೋದು ನಾವು. ದೊಡ್ಡವ್ರು ಹೇಳ್ತಾರೆ ಪ್ರೀತಿ ಮಾಡಬೇಡ್ರಿ ಅನ್ನೋದೇನು ತಪ್ಪಲ್ಲ, ಅದು ಒಳ್ಳೆ ರೀತಿಲಿ ಪ್ರೀತಿ ಮಾಡಿ. ಆ ವ್ಯಕ್ತಿ ಪ್ರೀತಿ ಪ್ಯೂರ್ ಆಗಿದ್ರು ಸಹ ಕೆಟ್ಟ ಜನಗಳು ಇರ್ತಾರಲ್ಲ, ಆ ಒಂದು ಇದರಿಂದ ಕಂಟೆಂಟಿಂದ ಎಷ್ಟು ಒಳ್ಳೆ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳೇ ಆಗಲಿ ಒಳ್ಳೆಯವರಿದ್ರು ಸಹ ಅವರು ಹಾಳಾಗ್ತಾರೆ. ಅದರಿಂದ ಈ ಬಂದು ಈ ಫಿಲಮ್ನ ನೋಡಿ, ಕಂಟೆಂಟ್ ಸೂಪರ್ ಆಗಿದೆ. ಹಾಗೆ ನಮ್ಮ ರಾಜಣ್ಣವ್ರು ಸಹ ಆ್ಯಕ್ಟಿಂಗ್ ಮಾಡಿದ್ದಾರೆ. 80 ರೂಪಾಯಿ ಕ್ವಾಟ್ರು ಅವ್ರು ಮಾತ್ರ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಬಂದು ಈ ಫಿಲಮ್ನ ಎಲ್ಲ ನೋಡ್ಬೇಕು ಕನ್ನಡ ಜನತೆ. ಸೂಪರ್ ಆಗಿದೆ ಮೂವಿ, ಬಂದು ಎಲ್ಲ ನೋಡಿ.
God is devil minded ಅಂತ ಏನು ಹೇಳಿದ್ದಾರೆ, ಅದನ್ನ ಕೊನೆಯಲ್ಲಿ ನಾವೇನು ಕ್ಲೈಮ್ಯಾಕ್ಸ್ ನೋಡ್ತೀವಿ, ಅದರಲ್ಲಿ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ ಸರ್. ಕಣ್ಣಲ್ಲಂತೂ ನೀರು ಬರುತ್ತೆ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಸರ್, ಪ್ರೆಸೆಂಟ್ ಸಿಚುವೇಶನ್ ಮೇಲೆ
ಸರ್, ಇದು ಎಲ್ಲ ಯೂತ್ಸ್ಗೆ ಅಥವಾ ಎಲ್ಲ ಫ್ಯಾಮಿಲಿ ಯಾರು ನೋಡ್ತಾರೆ ಅವ್ರಿಗೆಲ್ಲರೂ ಬಂದು ನೋಡಬೇಕು. ಏನು ಸಮಾಜದಲ್ಲಿ ನಡೀತಾ ಇದೆ, ನಾವೇನು ತೋರಿಸ್ಬೇಕು ಸಮಾಜಕ್ಕೆ ಅನ್ನೋದನ್ನ ತುಂಬ ಚೆನ್ನಾಗಿ ಹೇಳಿದ್ದಾರೆ. ರಿಯಲ್ ಫ್ಯಾಕ್ಟು ಅಷ್ಟೇ ನೀಟಾಗಿ ನ್ಯಾಚುರಲ್ ಆಗಿ ಒಬ್ಬ ಹುಡುಗನ ಜೀವನದಲ್ಲಿ ಏನು ನಡೆಯುತ್ತೆ ಅದು ತುಂಬ ಚೆನ್ನಾಗಿ ನಡೆದಿದೆ. ಅದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
Sir, real content sir ಇದು.
ರಿಯಲ್ ಕಂಟೆಂಟ್ ಇದು, ಅಷ್ಟು ಚೆನ್ನಾಗಿದೆ.
ರಿಯಲ್ ಕಂಟೆಂಟು ಕೊಟ್ಟಿರೋದು. ನೀವು ಕೇಳಿದ್ರಲ್ಲ, ಈಗ ಏನು ಸಿಚುವೇಶನ್ ಅಲ್ಲಿ ಏನು ನಡೀತಾ ಇದೆ, ಕಾಲೇಜು, ಲವ್, ಪ್ರೀತಿ, ಪ್ರೇಮ, ಪ್ರಣಯ ಎಲ್ಲ ಏನು ನಡೀತಾ ಇದೆ, ಅದು ಕರೆಕ್ಟಾಗಿ ಕಂಟೆಂಟ್ ಕೊಟ್ಟಿದ್ರೆ. ಬಟ್ ಏನು ಮಾಡಬೇಕು ಅಂದರೆ, ರಿಕ್ವೆಸ್ಟ್ ಮಾಡ್ಕೊಂಡೇನಂದರೆ, ಲವ್ ಮಾಡೋರು ಎಲ್ಲರಿಗೂ ಅಷ್ಟೇ, ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಪ್ರೀತಿನ ಸೆಲೆಕ್ಟ್ ಮಾಡಿ, ಪ್ರೀತಿನ ಉಳಿಸ್ಕೊಳ್ಳಿ. ಎಲ್ಲರಿಗೂ ಪ್ರೀತಿ ಸಿಗಲ್ಲ. ಎಷ್ಟೋ ಜನಕ್ಕೆ ಪ್ರೀತಿನೇ ಸಿಕ್ಕಿಲ್ಲ, ಎಷ್ಟೋ ಜನಕ್ಕೆ ಪ್ರೀತಿ ಇದೆಯಾ ಅಂತ ಕೇಳಿರಿರಲ್ಲ. ಕೆಲವ್ರು ಪ್ರೀತಿ ಸಿಗುತ್ತೆ, ಆ ಪ್ರೀತಿನ ಉಳಿಸ್ಕೊಳ್ಳಿ, ಕೊನೆ ಗಂಟ ನೋಡ್ಕೊಳ್ಳಿ. ಇಷ್ಟು ಮಾತ್ರ ಹೇಳ್ತೀನಿ ಸರ್, ಅಷ್ಟೇ. ಒಟ್ಟಿನಲ್ಲಿ ಲಾಸ್ಟ್ ಗಂಟ ಕಂಟೆಂಟ್ ನೋಡ್ಬೇಕು ಸರ್. ಕಂಟೆಂಟ್ ಈಗಿರೋ ಜನ್ರೇಷನ್ಗೆ, ಈಗಿರೋ ಟ್ರೆಂಡಿಂಗಲ್ಲಿರೋ ಅಂಥ ಕಂಟೆಂಟ್ ಅದು. ಫಸ್ಟ್ ಅಲ್ಲ ಸರ್, ಸೆಕೆಂಡ್ ಅಲ್ಲ ಸರ್, ಲಾಸ್ಟಲ್ಲಿ ಅದು ಆ ಪ್ರೀತಿ ಕೊಡ್ತಾರಲ್ಲ ಸರ್ ಬೆಲೆ, ಆ ಬೆಲೆ ಕಾಯ್ಬೇಕು ಸರ್, ಅಷ್ಟೇ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.